ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Rahul Gandhi ವಿದೇಶದ ಲಿಂಕ್ಗಳು ಓಪನ್ ಆಗ್ತಾ ಇದ್ದಾವೆ. ಒಂದೊಂದೇ ವಿದೇಶದ ಲಿಂಕ್ಗಳು ಓಪನ್ ಆಗಿರುವ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ Rahul Gandhi ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್ನಿಂದ ಭಾರತದಲ್ಲಿ ಅಸ್ಥಿರತೆ ಸೃಷ್ಟಿ ಮಾಡೋದಕ್ಕೆ ಬಹಳ ದೊಡ್ಡ ಒಂದು ಪ್ಲಾನ್ ರೆಡಿ ಆಗ್ತಾ ಇದೆಯಾ, ಯಾರಿಗೂ ಗೊತ್ತಿರದ ಹಾಗೆ ಬಹಳ ದೊಡ್ಡದೊಂದು ಪ್ಲಾನ್ ರೆಡಿ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಇನ್ಫಾರ್ಮೇಷನ್ಗಳು ಕೂಡ ಈಗ ಸಿಗ್ತಾ ಇದೆ. ಅದಕ್ಕೆ ಕಾರಣ Rahul Gandhi ಕೊಟ್ಟಿರುವಂತಹ ಆ ಒಂದು ಸ್ಟೇಟ್ಮೆಂಟ್. ಹಾಗಾದರೆ ವಿದೇಶಗಳ ಲಿಂಕ್ ಓಪನ್ ಆಗ್ತಾ ಇರುವಂತಹ ಸಮಯದಲ್ಲಿಯೇ ಬಿ ಜೆ ಪಿ ಬಹಳ ದೊಡ್ಡ ಆರೋಪವನ್ನು ಮಾಡ್ತಾ ಇದೆ, ವಿದೇಶದಲ್ಲಿ ಕುಳಿತುಕೊಂಡು ನೀವು ಏನನ್ನ ನಡೆಸ್ತಾ ಇದ್ದೀರಿ ಅಂತ. ಇಂತಹ ಸಂದರ್ಭದಲ್ಲಿಯೇ Rahul Gandhi ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಏನು ಮತ್ತು ಭಾರತದಲ್ಲಿ ಏನೆಲ್ಲ ಸೃಷ್ಟಿ ಮಾಡೋದಕ್ಕೆ ವಿದೇಶಿ ಶಕ್ತಿಗಳು ಈಗ ಪ್ಲಾನ್ ರೂಪಿಸ್ತಾ ಇದ್ದಾವೆ, ಸಂಚು ರೂಪಿಸ್ತಾ ಇದ್ದಾವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮಗೆ ಆಲ್ರೆಡಿ ಗೊತ್ತಿರುವ ಹಾಗೆ ಭಾರತದಲ್ಲಿ ನಡೆದಂತಹ ರೈತರ ಹೋರಾಟ ಆಗಿರ್ಬೋದು, ಬೇರೆ ಬೇರೆ ಹೋರಾಟ ಏನಾಗಿದ್ವಲ್ಲ ಅದೆಲ್ಲವೂ ಕೂಡ ವಿದೇಶಿ ಟೂಲ್ ಕಿಟ್ಗಳಿಂದ ಆಗಿದ್ದು, ವಿದೇಶಿ ಶಕ್ತಿಗಳ ಕೈವಾಡ ಅದರಲ್ಲಿ ಇತ್ತು ಅನ್ನೋದು ಭಾರತದ ಇಂಟೆಲಿಜೆನ್ಸ್ ಮಾಡಿರುವಂತಹ ತನಿಖೆಯಿಂದ ಗೊತ್ತಾಗಿದ್ದು, ಯಾವ್ಯಾವ ದೇಶಗಳಿಂದ ಫಂಡಿಂಗ್ ಬಂದಿತ್ತು, ಏನೆಲ್ಲ ಆಗಿತ್ತು ಅನ್ನೋದು ಕೂಡ ನಿಮಗೆ ಚೆನ್ನಾಗಿಯೇ ಗೊತ್ತು. ಅದಾದ ನಂತರದಲ್ಲಿ ಈಗ ಭಾರತದಲ್ಲಿಯೂ ಕೂಡ Gen Z ಹೋರಾಟವನ್ನು, ಅಂದರೆ Gen Z ಆ ಒಂದು ಏಜ್ ಗ್ರೂಪ್ನವ್ರು ಏನಿದ್ದಾರಲ್ಲ ಅವರನ್ನು ಮುಂದೆ ಇಟ್ಕೊಂಡು ಭಾರತದಲ್ಲಿಯೂ ಕೂಡ ದಂಗೆಗಳನ್ನು ಎಬ್ಬಿಸಿ ಭಾರತದಲ್ಲಿ ಅಸ್ಥಿರತೆಯನ್ನು ಉಂಟು ಮಾಡೋದಕ್ಕೆ ಬಹಳ ದೊಡ್ಡ ಒಂದು ಸಂಚು ರೂಪ ಸಂಚು ರೆಡಿ ಆಗ್ತಾ ಇದೆ. ಅದಕ್ಕೆ ಬೇರೆ ಬೇರೆ ದೇಶಗಳು ಕೂಡ ಕೈ ಜೋಡಿಸ್ತಾ ಇದ್ದಾವೆ. ಗೆಳೆಯರೆ, ನಿಮಗೆ ಆಗಾಗ Sonia Gandhi ಅವರ ಸೋರಸ್ ಲಿಂಕ್ ಕೂಡ ಬಹಿರಂಗ ಆಗತ್ತೆ. ಅಲ್ಲಿರುವಂತಹ ಅಧಿಕಾರಿಗಳನ್ನು ಕೂಡ ಭೇಟಿಯಾಗ್ತಾರೆ. ಆನಂತರ Rahul Gandhi ಅವರು ಕೂಡ ಭೇಟಿಯಾಗ್ತಾರೆ. Rahul Gandhi ಅವರು ಅಮೆರಿಕಾದ ಡೀಪ್ ಸ್ಟೇಟ್ನ ಅಧಿಕಾರಿಗಳ ಜೊತೆ ಅವರು ಭಾಗಿಯಾಗಿರುವಂತಹ ಫೋಟೋಸ್ ವೈರಲ್ ಆಗುತ್ತೆ. ಅದಾದ ಬೆನ್ನಲ್ಲೇ Rahul Gandhi ಅವರು ಯಾರಿಗೂ ಹೇಳದ ಹಾಗೆ ಐದು ದೇಶಗಳಿಗೆ ಗುಟ್ಟಾಗಿ ಹೋಗಿ ಬಂದಿರುವಂತಹ ವಿಚಾರವನ್ನು ಖುದ್ದು ಸಿ ಆರ್ ಪಿ ಎಫ್ ಬಹಿರಂಗ ಮಾಡ್ತು. C R P F Mallikarjuna Kharge ಅವರಿಗೆ ಪತ್ರವನ್ನು ಬರೀತು, ನೀವು ಈ ರೀತಿಯಾಗಿ ಮಾಡ್ತಾ ಇದ್ದರೆ ಇದು ಬಹಳ ದೊಡ್ಡ ಲೋಪ ಆಗುತ್ತೆ ಮತ್ತು ಶಿಷ್ಟಾಚಾರವನ್ನು ನೀವು ಪಾಲಿಸ್ತಾ ಇಲ್ಲ ಅನ್ನುವಂತಹ ಬಹಿರಂಗವಾಗಿರುವಂತಹ ಪತ್ರವನ್ನು ಸಿ ಆರ್ ಪಿ ಎಫ್ ಬರೀತು. ಇಷ್ಟೆಲ್ಲ ಆಗ್ತಾ ಇರುವಂತಹ ಬೆನ್ನಲ್ಲೇ Rahul Gandhi ಮಾಡಿರುವಂತಹ ಆ ಒಂದು ಸ್ಟೇಟ್ಮೆಂಟ್ ಈಗ ದೇಶದಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ. Rahul Gandhi ಏನನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದರ ಕ್ಲಿಯರ್ ಪಿಕ್ಚರ್ ಈ ಒಂದು ಸ್ಟೇಟ್ಮೆಂಟ್ನಿಂದ ಸಿಗ್ತಾ ಇದೆ ಅಂತ ಈಗ ಬಿ ಜೆ ಪಿ ಮುಗಿ ಬೀಳ್ತಾ ಇದೆ. ಹಾಗಾದರೆ Rahul Gandhi ಕೊಟ್ಟಿರುವಂತಹ ಆ ಸ್ಟೇಟ್ಮೆಂಟ್ ಏನು ಅಂತ ನೋಡ್ತಾ ಹೋಗೋಣ. ಗೆಳೆಯರೆ, Rahul Gandhi ಕೊಟ್ಟಿರುವಂತಹ ಆ ಸ್ಟೇಟ್ಮೆಂಟ್ ಏನು ಅಂದರೆ, ಟ್ವೀಟ್ನಲ್ಲಿ Rahul Gandhi ಅವರು ಒಂದು ಟ್ವೀಟನ್ನು ಮಾಡ್ತಾರೆ. ಆ ಒಂದು ಟ್ವೀಟ್ನಲ್ಲಿ Rahul Gandhi ಅವರು ಹೇಳ್ತಾರೆ, Gen Z ವರ್ಗಕ್ಕೆ ನನ್ನ ಒಂದು ಬೆಂಬಲ ಇದೆ. ಯಾರು ಓಟು ಚೋರಿಯ ವಿರುದ್ಧ ಭಾರತದಲ್ಲಿ ಯಾರು ಪ್ರಜಾಪ್ರಭುತ್ವವನ್ನು ಕಾಪಾಡೋದಕ್ಕೆ ಈ Gen Z ಏಜ್ ಗ್ರೂಪ್ನವರು ಅಥವಾ ಈ Gen Z ಅಂತ ಕರೆಸಿಕೊಳ್ಳುವಂತಹ ಯುವ ಸಮುದಾಯ ಹೋರಾಟ ಮಾಡುತ್ತೋ ಆ ಒಂದು ಹೋರಾಟಕ್ಕೆ ನಾನು ಬೆಂಬಲವನ್ನು ಕೊಡ್ತೀನಿ ಅಂತ. ಅದಕ್ಕಾಗಿ ಈ ಒಂದು ಟ್ವೀಟ್ ಈಗ ಭಾರೀ ಚರ್ಚೆಗೆ ಕಾರಣ ಆಗ್ತಾ ಇದೆ. ಬಿ ಜೆ ಪಿ ಕೂಡ ಈಗ ಮುಗಿ ಬೀಳ್ತಾ ಇದೆ. ಏನಂತ, ನೀವು ಕೂಡ ಬಾಂಗ್ಲಾದೇಶ ಮತ್ತು ನೇಪಾಳದಲ್ಲಿ Gen Z ಏನು ಈ ಹೋರಾಟವನ್ನು ಮಾಡ್ತಲ್ಲ, ಅದೇ ರೀತಿಯಾಗಿ ಭಾರತದಲ್ಲಿಯೂ ಕೂಡ ಹೋರಾಟ ಮಾಡಲಿ ಅಂತ ಪ್ರಚೋದನೆ ಮಾಡ್ತಾ ಇದ್ದೀರಾ, ನಾನು ನಿಮ್ಮ ಜೊತೆಗಿದ್ದೀನಿ, ನೀವು ಹೋರಾಟ ಮಾಡಿ ಅಂತ ಹೇಳ್ತಾ ಇದ್ದೀರಾ ಅಂತ ಈಗ ಬಿ ಜೆ ಪಿ ಬಹಳ ಮುಗಿ ಬೀಳ್ತಾ ಇದೆ. ಮತ್ತು ಬಿ ಜೆ ಪಿಯ ನಾಯಕರು ಕೂಡ ಈಗ ಮುಗಿ ಬೀಳ್ತಾ ಇದ್ದಾರೆ. ಬಿ ಜೆ ಪಿಯ ನಾಯಕರು ಹೇಳ್ತಾ ಇದ್ದಾರೆ, ನೀವು ಆಗಾಗ ವಿದೇಶಕ್ಕೆ ಹೋಗಿ ಬರ್ತಾ ಇರೋದು ಇದೇ ಕಾರಣಕ್ಕಿರ್ಬೋದು, ಭಾರತದಲ್ಲಿಯೂ ಕೂಡ ದೊಡ್ಡ ದಂಗೆಯನ್ನು ಎಬ್ಬಿಸಿ ಭಾರತದಲ್ಲಿ ಅಸ್ಥಿರತೆಯನ್ನು ನೀವು ಸೃಷ್ಟಿ ಮಾಡೋದಕ್ಕೆ, ಭಾರತದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡೋದಕ್ಕೆ ನೀವು ಬಹಳ ದಿನಗಳಿಂದ ಪ್ಲಾನ್ ಮಾಡ್ತಾ ಇದ್ದೀರಿ. ನಿಮ್ಮ ಪ್ಲಾನ್ ಏನು ಅನ್ನೋದು ಈಗ ಹೊರಗಡೆ ಬಂತು. ಓಟು ಚೋರಿಯ ವಿಚಾರದಲ್ಲಿ ಯಾವ ದಾಖಲೆಗಳು ಕೂಡ ನಿಮಗಿಲ್ಲ, ಎಲ್ಲ ಹೈಕೋರ್ಟ್ಗಳು ಕೂಡ ನಿಮಗೆ ಚಾಟಿ ಬೀಸ್ತಾ ಇದ್ದಾವೆ. ಆದರೂ ಕೂಡ ನೀವು ಓಟು ಚೋರಿಯನ್ನ ಮುಂದೆ ಇಟ್ಕೊಂಡು ಭಾರತದ ಯುವ ಸಮುದಾಯವನ್ನು ನೀವು ಕೆಣಕ್ತಾ ಇದ್ದೀರಾ, ಭಾರತದ ಯುವ ಸಮುದಾಯವನ್ನು ನೀವು ಹೋರಾಟಕ್ಕೆ ಪ್ರೇರೇಪಿಸ್ತಾ ಇದ್ದೀರಾ. ಸರ್ಕಾರದ ವಿರುದ್ಧ ಭಾರತದ ಯುವ ಸಮುದಾಯ ಎದ್ದು ನಿಲ್ಲಬೇಕು. ಭಾರತದಲ್ಲಿಯೂ ಕೂಡ ನೇಪಾಳ ಮತ್ತು ಬಾಂಗ್ಲಾದೇಶದಲ್ಲಿ ಆದಂತಹ ದೊಡ್ಡ ಗಲಭೆಗಳು ಆಗಬೇಕು ಅಂತ ನೀವು ಪ್ಲಾನ್ ಮಾಡ್ತಾ ಇದ್ದೀರಾ, ನಿಮ್ಮ ಹಿಂದೆ ವಿದೇಶಿಯ ಶಕ್ತಿಗಳಿವೆ ಅಂತ ಸ್ವತಃ ಈಗ ಅಮಿತ್ ಶಾ ಅವರು ಗುಡುಗಿದ್ದಾರೆ. ಹೌದು ಗೆಳೆಯರೆ, Rahul Gandhi ಅವರ ಒಂದೊಂದೇ ವಿದೇಶಿಯ ಲಿಂಕ್ಗಳು ಯಾವ ರೀತಿಯಾಗಿ ಓಪನ್ ಆಗ್ತಾ ಇದ್ದಾವೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಮತ್ತು ಭಾರತ ಅಮೇರಿಕಾದ ಆ ಒಂದು ಟ್ಯಾರಿಫ್ ವಾರ್ ಇದೆಯಲ್ಲ, ಅದನ್ನು ಕೂಡ ನಾವು ಇಲ್ಲಿ ಲಿಂಕ್ ಮಾಡಬೇಕಾಗತ್ತೆ. ಅಮೇರಿಕಾಗೆ ಭಾರತದ ವೇಗವನ್ನು ಬ್ರೇಕ್ ಹಾಕೋದು ಬೇಕಾಗಿದೆ. ಯಾಕೆಂದರೆ ಈ ಜಿಯೋ ಪಾಲಿಟಿಕ್ಸ್ನಲ್ಲಿ ಅಮೇರಿಕಾ ಯಾವಾಗಲೂ ತಾನು ಮುಂದೆ ಇರಬೇಕು ಅಂತ ಬಯಸುತ್ತೆ. ಆದರೆ ಭಾರತ ಈಗ ಅಮೇರಿಕಾಗೆ ಪೈಪೋಟಿ ಕೊಡುವ ಮಟ್ಟದಲ್ಲಿ ಬೆಳೆದು ನಿಂತಿದೆ. ಸೊ ಹಾಗಾಗಿ ಭಾರತದ ವೇಗವನ್ನು ಇಲ್ಲಿ ನಾವು ಮಟ್ಟ ಹಾಕಬೇಕು. ಯಾಕೆಂದರೆ ಈ ಒಂದು ಭಾಗದಲ್ಲಿ ಏಷ್ಯಾ ಖಂಡದಲ್ಲಿ ಭಾರತ ಬಹಳ ಒಂದು ಬಲಿಷ್ಠ ಆಗ್ತಾ ಹೋಗ್ತಾ ಇದೆ. ಚೀನಾ ಬಿಟ್ಟರೆ ನೆಕ್ಸ್ಟು ಭಾರತ ಆಗ್ತಾ ಇದೆ. ಸೊ ಅದು ಅಮೇರಿಕಾಗೆ ಬೇಕಾಗಿಲ್ಲ. ಹಾಗಾಗಿ ಬೇರೆ ಬೇರೆ ಅವರನ್ನು ಬಳಸಿಕೊಂಡು ಭಾರತದ ವಿರುದ್ಧ ಪಿತೂರಿಗಳು ಕೂಡ ನಡೀತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿಯೇ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಏನು ಆ ಮಹತ್ವದ ಬೆಳವಣಿಗೆ ಅಂದರೆ, ಮೊನ್ನೆ ಭಾರತ ಮತ್ತು ಪಾಕಿಸ್ತಾನ ಮ್ಯಾಚ್ ಆಯ್ತಲ್ಲ, ಅದಾದ ಮೇಲೆ ಈ ಕೈ ಕುಲಕದೇ ಇರುವಂತಹ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು. ಸೊ ಈಗ ಸ್ವತಃ ಶಾಹಿದ್ ಆಫ್ರೀದಿ ಅವರು Rahul Gandhi ಅವರನ್ನು ಹೊಗಳಿದ್ದಾರೆ.
Rahul Gandhi ಅವರು ಬಹಳ ಉತ್ತಮ ನಾಯಕರು, ಭಾರತ Rahul Gandhi ಅವರಂತಹ ಅತ್ಯುತ್ತಮ ನಾಯಕರನ್ನ ಪಡೆಯಬೇಕು. Rahul Gandhi ಅವರು ಎಲ್ಲ ಚರ್ಚೆಗೂ ಕೂಡ ಮುಕ್ತರಾಗಿದ್ದಾರೆ. ಅವರು Narendra Modi ತರಹ ಏಕಪಕ್ಷೀಯವಾಗಿ ಅಲ್ಲ, Rahul Gandhi ಭಾರತದ ಉತ್ತಮ ನಾಯಕ ಅನ್ನುವಂತಹ ಮಾತುಗಳನ್ನು ಶಾಹಿದ್ ಆಫ್ರಿದಿ ಹೊಗಳಿದ್ದಾರೆ. ಸೊ ಈ ರೀತಿಯಾಗಿ ಶತ್ರು ರಾಷ್ಟ್ರದ ಒಬ್ಬ ಸೆಲೆಬ್ರಿಟಿ ಜೊತೆ, ಶತ್ರು ರಾಷ್ಟ್ರದ ಒಬ್ಬ ಕ್ರಿಕೆಟಿಗನ ಜೊತೆ ಹೊಗಳಿಸಿಕೊಳ್ಳುವಂತಹ ಏಕೈಕ ನಾಯಕ Rahul Gandhi ಇರಬೇಕು ಅಂತ ಬಿ ಜೆ ಪಿ ಈಗ ಮುಗಿಬೀಳ್ತಾ ಇದೆ. ಒಟ್ಟಾರೆಯಾಗಿ ಗೆಳೆಯರೆ, Rahul Gandhi ಅವರ ಒಂದೊಂದೇ ಒಂದೊಂದೇ ವಿಚಾರಗಳು ಈಗ ಬಹಿರಂಗ ಆಗ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ನಮ್ಮ ಯುವ ಸಮುದಾಯ ಬಹಳ ಬಹಳ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು. ನಾನು ಪದೇ ಪದೇ ಈ ವಿಚಾರವನ್ನು ಹೇಳ್ತಾ ಇರ್ತೀನಿ ನನ್ನ ಪ್ರತಿಯೊಂದು ವಿಡಿಯೋದಲ್ಲಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದಲ್ಲಿ ಏನೋ ಒಂದು ಅಸ್ಥಿರತೆಯನ್ನು ಸೃಷ್ಟಿ ಮಾಡೋದಕ್ಕೆ ವಿದೇಶಿ ಶಕ್ತಿಗಳು ಇಲ್ಲಿ ಸಂಚು ರೂಪಿಸ್ತಾ ಇದ್ದಾವೆ. ಅದರ ಜೊತೆಗೆ ನಮ್ಮ ಕೆಲವು ನೀಚ ರಾಜಕಾರಣಿಗಳು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಸೊ ಆ ವಿಚಾರದ ಬಗ್ಗೆ ಮಾತನಾಡುವಾಗ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನಮ್ಮ ಯುವ ಸಮುದಾಯ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ವಿಚಾರ ಬಂದರೂ ಕೂಡ ಅದರ ಬಗ್ಗೆ ಕೂಲಂಕುಷವಾಗಿ ಮಾಹಿತಿಯನ್ನು ಪಡಿಬೇಕು. ಈಗಂತೂ ಇಂಟರ್ನೆಟ್ನಲ್ಲಿ ಏನೇನೋ ವೈರಲ್ ಆಗುತ್ತೆ, ಅದನ್ನು ನೋಡಿದ ತಕ್ಷಣ ಅದು ನಿಜ ಅಂತ ನಂಬಿ ಅದನ್ನು ಶೇರ್ ಮಾಡೋದಾಗಲಿ ಅಥವಾ ಅದರ ವಿರುದ್ಧ ನಿಂತು ಹೋರಾಟ ಮಾಡೋದಾಗಲಿ ಈ ರೀತಿಯಾಗಿ ಮಾಡಿ ದೇಶದ ಆಂತರಿಕ ಭದ್ರತೆಗೆ ನಾವು ದ್ಯುತಿ ತರುವಂತಹ ಸಾರಿ ಚ್ಯುತಿ ತರುವಂತಹ ಕೆಲಸವನ್ನು ಮಾಡಬಾರ್ದು. ಯಾಕೆಂದರೆ ನಮ್ಮ ಯುವ ಸಮುದಾಯ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅಂತಹ ಒಂದು ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೀವಿ ಗೆಳೆಯರೆ. ಗೆಳೆಯರೆ, ಭಾರತದ ವಿರುದ್ಧ ಯಾವುದೇ ಸಂಚು ಅದ್ಯಾವುದೂ ಕೂಡ ವರ್ಕೌಟ್ ಆಗಲ್ಲ. ಯಾಕಂದರೆ ನಮ್ಮ ಇಂಟೆಲಿಜೆನ್ಸ್ ಬಹಳ ಅಂದರೆ ಬಹಳ ಸ್ಟ್ರಾಂಗ್ ಆಗಿದೆ. ಯಾ ನಮಗೆ ಉದಾಹರಣೆ ಹೇಳಬೇಕು ಅಂದರೆ ಈ ವಕ್ಫ್ ವಿರುದ್ಧದ ಹೋರಾಟ, ಆಮೇಲೆ ಸಿ I A ವಿರುದ್ಧದ ಹೋರಾಟ, ಇವೆಲ್ಲವೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ಪ್ಲಾನ್ ಆಗಿತ್ತು. ಇಲ್ಲಿ ಬಹಳ ದೊಡ್ಡ ದಂಗೆಯನ್ನು ಎಬ್ಬಿಸೋದಕ್ಕೆ ಪ್ಲಾನ್ ಆಗಿತ್ತು. ಆದರೆ ಯಾವಾಗ ಇಂಟೆಲಿಜೆನ್ಸ್ಗೆ ಇದೆಲ್ಲದರ ಮಾಹಿತಿ ಬಂತು, ಆ ಎಲ್ಲ ದಂಗೆಗಳನ್ನು ಅಲ್ಲಲ್ಲೇ ಅಲ್ಲಲ್ಲೇ ಶಮನಗೊಳಿಸಿದ್ರು. ಆದರೆ ರೈತರ ಹೋರಾಟ ಏನಿದೆಯಲ್ಲ ಅದು ತೀವ್ರ ಮಟ್ಟದಲ್ಲಿ ಹೋಯಿತು. ಸೊ ಅದನ್ನು ಅಲ್ಲಿಯೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಆಗೋದಕ್ಕೇನು ಬಿಡಲಿಲ್ಲ. ಸೊ ಹಾಗಾಗಿ ನಾವು ಬಹಳ ಎಷ್ಟು ಎಚ್ಚರಿಕೆಯಿಂದ ಇರ್ತೀವೋ ಅಷ್ಟು ನಮ್ಮ ದೇಶಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.